ಪ್ರಿಯಾ, ನಿನಗೇನು ಬೇಕು ಎಲ್ಲ ತೊಗೊಂಬಿಡು ನೋಡು. ಏನು ಮತ್ತೆ ಮತ್ತೆ ಬರೋದಾಗೋದಿಲ್ಲ, ಹೇಳತ್ತೀನಿ ನಾನು. ಹಾಂ.
ಅಯ್ಯೋ ಸರಿ ಬಿಡಿ, ಅದಕ್ಕೆ ಯಾಕೆ ಅಷ್ಟೊಂದು ಹೇಳ್ತೀರಾ? ನೋಡಾ ಗಿರಿಜಿ ನೋಡು, ಅಲ್ಲ ಏನೋ ಹೇಳಿದಲ್ಲವ ನನ್ನ ಸೊಸಿ ದವಾಖಾನಿಗೆ ಹೋಗ್ಯಾಳ, ದವಾಖಾನಿಗೆ ತಂದ್ರಲ್ಲ. ಹಾಂ ನೋಡಲ್ಲಿ ನಿನ್ನ ಮಗ ಎಂಥ ದವಾಖಾನಿಗೆ ಕರ್ಕೊಂಬಂದು ನನ್ನ ಹೆಂಡತಿಗೆ ನೋಡ್ಕೊ. ನನಗೆ ಹೇಳ್ತಿದ್ದಿಲ್ಲ ಸುಳ್ಳು ಹೇಳಿ ಅಂತ ನೋಡಿವಾಗ. ಅಲ್ಲ ನಾ ಹೇಳಿಲ್ಲನೇ ಇವರು ತಿರ್ಗಾಕ್ ಬಂದಾರ ಅಂತ ಹೇಳ್ಕೇಶಂದ್ರೆ ನಮ್ಲಿ ನೋಡಿ ಇವಾಗ. ಅತ್ತೆ ನನಗೆ ಕಣ್ಣ ಕಾಣಕತ್ತಾವು, ಒಂದಿಟ್ಟು ಬಾಯಿ ಮುಚ್ಕೊಂಡು ನಿಂದ್ರು. ಹ್ಞೂ ಕೇಳ್ಕೊತೀನಿ, ಅವ್ರು ಏನು ಮಾತಾಡ್ತಾರೆ ಕೇಳಿಸೋಲಾಗ್ಯದ, ಸ್ವಲ್ಪ ಸುಮ್ಮನೆ ನಿಂದ್ರು, ಆಮೇಲೆ ಮಾತಾಡೋಣಂತ ನಾವು ನೀನು. ಅಯ್ಯೇ ಬೊಬ್ಬುಣಿ ಅದೇನೋ ಅಂತಾರಲ್ಲ, ಹ್ಞೂ ಅತ್ತಿ ಮೇಲೆ ಸಿಟ್ಟ ಕತ್ತಿ ಮೇಲೆ ಅತ್ತ, ನೀನು ಭಾರಿ ಆಯ್ತು ಬಿಡು, ಕೇಳಿಸ್ಕೊ ಏನು ಮಾತಾಡ್ತಾರೆ ಕೇಳಿಸ್ಕೊ. ಆದರೂ ಪ್ರವೀಣ್, ಏನು ಪ್ರವೀಣ್ ಇದು ಇಷ್ಟೊಂದು ಚಿಕ್ಕ ಅಂಗಡಿ ಕರ್ಕೊಂಬಂದಿದ್ದೀರಾ? ಅಲ್ಲ ಅದೇ ಬೆಂಗಳೂರಲ್ಲಾದರೆ ದೊಡ್ಡ ದೊಡ್ಡ ಮಾಲ್ ಇರ್ತಿತ್ತಾ, ಎಷ್ಟು ಚೆನ್ನಾಗಿ ಶಾಪಿಂಗ್ ಮಾಡ್ಬೋದಾಗಿತ್ತು, ಅಲ್ಲೇ ತಿಂಡಿ ತಿನ್ಬೋದಾಗಿತ್ತು, ಎಷ್ಟು ಚೆನ್ನಾಗಿರ್ತಿತ್ತಲ್ವಾ?
ಅಯ್ಯೋ ಪ್ರಿಯಾ, ಅಲ್ಲ ನಾವೇನು ಇವಾಗ ಬೆಂಗಳೂರಲ್ಲಿ ಇದೀವಾ ಹೇಳು ಅದನ್ನೆಲ್ಲ ಮಾಡೋದಕ್ಕೆ? ನಾನು ಇಲ್ಲಿ ಕರ್ಕೊಂಡು ಬರೋದಕ್ಕೇನೆ ಎಷ್ಟೊಂದು ಸರ್ಕಸ್ ಮಾಡಿದ್ದೀನಿ ಅಂತ ಗೊತ್ತಲ್ವಾ ನಿನಗೆ? ಅಮ್ಮನಿಗೆ ಸುಳ್ಳು ಹೇಳಿ ಹಾಸ್ಪಿಟ್ಲಿಗೆ ಹೋಗ್ತೀವಿ ಅಂತ ಹೇಳಿ ಏನೇನೋ ಮಾಡಿ ನಿನ್ನ ಕರ್ಕೊಂಡು ಬಂದಿರೋದು. ಇವಾಗ ನೋಡು, ಸುಮ್ಮನೆ ಲೇಟ್ ಮಾಡಬೇಡ, ಮತ್ತೆ ಲೇಟಾಗಿ ಹೋದರೆ ಅಮ್ಮನಿಗೆ ಅನುಮಾನ ಬಂದ್ಬಿಡುತ್ತೆ. ಅದಕ್ಕೆ ಬೇಗ ಬೇಗ ನಿನ್ಗೆ ಏನು ಬೇಕೋ ತೊಗೊಂಡ್ಬಿಡು, ಸರಿನಾ?
ಅಯ್ಯೋ ಇರಿ ಪ್ರವೀಣ್, ಅದು ಯಾಕೆ ಅಷ್ಟೊಂದು ಅವಸರ ಮಾಡ್ತಿದ್ದೀರಾ ನೀವು? ಅಲ್ಲ ನಿಮ್ಮ ಅಮ್ಮನಿಗೆ ಏನು ಗೊತ್ತಾಗುತ್ತೆ? ಗೊತ್ತಾದ್ರೆ ಏನು ಮಾಡ್ತಾರೆ? ಓ ಮಹಾ ಮಾಡ್ಬಿಡ್ತಾರೆ. ಅಲ್ಲ ನಾವೇನೋ ಅಪರೂಪಕ್ಕೆ ಹೊರಗಡೆ ಬಂದಿದ್ದೀವಪ್ಪ, ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡ್ಕೊಂಡು ಹೋಗೋಣ, ನೀವು ಸುಮ್ಮನೆ ಅರ್ಜೆಂಟ್ ಮಾಡಬೇಡಿ. ನೋಡಿ ನೋಡಿ ನನಗೆ ಶಾಪಿಂಗ್ ಮಾಡಿ ಆದಮೇಲೆ ಹೊರಗಡೆ ಹೋಗಿ ಊಟ ಮಾಡ್ಕೊಂಡು ಹೋಗೋಣ. ನನಗೆ ನಿಮ್ಮಮ್ಮ ಮಾಡೋ ಅಡುಗೆ ಅಂತೂ ತಿನ್ನಕ್ಕಾಗ್ತಿಲ್ಲಪ್ಪ ನನಗೆ. <laughs> ಗಿರಿಜಿ ನಿನ್ನ ಸೊಸಿ ಇದೊಂದು ಮಾತು ಬರಬರ ಹೇಳ್ತಾಳೆ ಒಳ್ಳೆ ಯಾವಾಗಲೂ. ಅತ್ತಿ ನಿನ್ಗೆ ಎಷ್ಟು ಹೇಳ್ಬೇಕು ನಾನು, ಸುಮ್ಮನೆ ಕುಂದು ನಿಂದ್ರಕ್ಕೆ ಏನು ಮಾಡ್ತಿ? ಬಾಯಿ ಮುಚ್ಕೊಂಡು ನಿಂದ್ರಕ್ಕೆ ಏನು ತಗೋತಿ? ಅಲ್ಲ ಸುಮ್ಮನೆ ಎದಕ್ಕೆ ಕುದರ್ತಿ ವಟ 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 ಅಂತ ಹೇಳ್ಕಿಸಿಂದ್ರ ಸುಮ್ಮನೆ ನಿಂತ್ರ ಫಡ ಈಗ, ಇಲ್ಲಾಂದ್ರೆ ನೋಡು ಮತ್ತೆ ಅವ್ರ ಮೇಲೆ ಅವ್ರಿಗೆ ತೋರಿಸ್ಬೇಕಾಗಿದ್ದೆ ನಿನಗೆ ತೋರಿಸ್ಬಿಡ್ತೀನಿ ಮತ್ತೀಗ. ಆತ ಆತ ಆತ, ಸಮಾಧಾನ ಸಮಾಧಾನ, ಆತು ಆತು, ಕೇಳಿಸ್ಕೊ ಕೇಳಿಸ್ಕೊ. ಭದ್ರ ಬಡಿಗೆ ಅಲ್ಲ ಭದ್ರ ಬಡಿಗೆ, ನಾ ಮಾಡಿದ ಅಡಿಗೆ ಉಣಕ್ಕಾಗಲ್ಲ ನಿನಗೆ. ಬಂದೆ ಬಂದಿ ಬಂದಿ ಏನು ಪ್ಯಾಟಿಗೆ ಸೋಗ್ ಮಾಡಕತ್ತ ಸೋಗ್ ಮಾಡ್ತೀನಿ ಮಗಳ ನಿನಗೆ. ಮಾಡ್ರಿ ಮಾಡ್ರಿ, ಏನೇನು ಮಾಡ್ತೀರಿ ಮಾಡ್ರಿ, ನೋಡ್ತೀನಿ ನಾನು.
ಅಯ್ಯೋ ಪ್ರಿಯಾ, ಊಟ ಎಲ್ಲ ಮಾಡ್ಕೊಂಡು ಕೂತ್ರೆ ಲೇಟ್ ಆಗುತ್ತೆ ಪ್ರಿಯಾ. ಬೇಕಾದರೆ ನೋಡು ಪಾರ್ಸೆಲ್ ತೊಗೊಂಡು ಹೋಗೋಣಂತೆ, ಮನೇಲೇ ಊಟ ಮಾಡ್ಕೊಳ್ಳುವಂತೆ.
ಓ ಪಾರ್ಸೆಲ್ ತೊಗೊಂಡೋಗೋಣಂತೆ ಪಾರ್ಸೆಲ್. ಅಲ್ಲ ನಾವು ಪಾರ್ಸೆಲ್ ತೊಗೊಂಡೋಗ್ಬಿಟ್ರೆ ನಿಮ್ಮಮ್ಮನ ಗೊತ್ತಾಗೋದಿಲ್ವಾ ಆಮೇಲೆ? ಅದಕ್ಕೊಂದು ದೊಡ್ಡ ರಂಪಾರ ಮಾಡಿಬಿಡ್ತಾರೆ ನಿಮ್ಮಮ್ಮ. ಏನು ಬೇಕಾಗಿಲ್ಲ, ಇಲ್ಲೇ ತಿಂದೋಗೋಣ ಅಷ್ಟೇ. ನನಗೆ ಪಾರ್ಸೆಲ್ ಎಲ್ಲ ತೊಗೊಂಡೋಗಿ ತಿನ್ನೋದೆಲ್ಲ ಆಗಲ್ಲ. ಇವಾಗಲೇ ಹೇಳ್ತಾ ಇದ್ದೀನಿ ನಾನು, ಇಲ್ಲೇ ಊಟ ಮಾಡೇ ಹೋಗೋದು, ಅದೇನಾಗುತ್ತೋ ಆಗಲಿ, ನಾನು ನೋಡ್ಕೊಳ್ತೀನಿ.
ಅಯ್ಯೋ ದೇವ್ರೆ, ಏನಪ್ಪ ಮಾಡಲಿ, ಆ ಕಡೆ ಅಮ್ಮ ಈ ಕಡೆ ಇವಳು, ಶಿವ ಶಿವ. ಸರಿ ಆಯಿತು ಮಾರೈತಿ, ಊಟ ಮಾಡಿಬಿಟ್ಟು ಹೋಗೋಣಂತೆ. ಇವಾಗ ನೋಡು, ಸುಮ್ಮನೆ ಟೈಮ್ ವೇಸ್ಟ್ ಮಾಡಬೇಡ. ನೋಡು ನಿನ್ಗೆ ಏನೇನು ಡ್ರೆಸ್ ಬೇಕು ಎಲ್ಲ ತಗೋ, ಸರಿನಾ?
ಓಕೆ ಪ್ರವೀಣ್, ಸರಿ ಬನ್ನಿ ತೊಗೊಳ್ಳೋಣ. ನೋಡಿ ನನಗೆ ಆಮೇಲೆ ಅಷ್ಟೇ ರೇಟಿನ ತಗೋ ಇಷ್ಟೇ ರೇಟಿನ ತಗೋ ಅಂತ ಹೇಳಬಾರ್ದು. ನನಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ತೀನಿ ನಾನು. ನನ್ನ ಹತ್ರ ಡ್ರೆಸ್ಸಸ್ಸೇ ಇಲ್ಲ, ನಾನು ಎಲ್ಲ ಡ್ರೆಸ್ಸಸ್ ಅಲ್ಲೇ ಬಿಟ್ಟು ಬಂದಿದ್ದೀನಿ. ಸೊ ಹಾಗಾಗಿ ಮಿನಿಮಮ್ ಒಂದು 10,000 to 20,000 ಅಂತೂ ಆಗೇ ಆಗುತ್ತೆ.
ಸರಿ ಸರಿ, 20,000 ತಾನೇ ಕೊಡ್ತೀನಿ ಆಯಿತಾ, ನಿನ್ಗೆ ಏನೇನು ಬೇಕೋ ತಗೋ.
ಯವ್ವಾ ತಾಯಿ, ಅಲ್ಲ 20,000 ಬರೀ ಬಟ್ಟೆ ತಗೊಳಕ 20,000? ಆತ್ ಬಿಡು, ಆತ್ ಈಕಿ ನನ್ನ ಮನೆ ಹಸುರು ಮಾಡಿಬಿಡ್ತಾಳೆ ಈಕಿ, ಗೊತ್ತಾಯ್ತು ನನಗೆ.
ಏನ ಗಿರ್ಜಿ, ಏನ ಮಾತಾಡಕತ್ತಾರಲ್ಲ, ಏನ? ಆ ನಿನ್ನ ಹೆಂಗ ಮಣ್ಣು ಮಾಡೋದಂತ ಕೇಳಾಕತ್ತಾರ ನೋಡು, ಹೇಳನ? ಅಲ್ಲ ಹಡ್ಸು, ನನ್ನ ಮಣ್ಣು ಮಾಡ್ತಿದ್ದಿ ನೀನು? ಹ್ಞೂ ಅಲ್ಲ, ಮುಕಳಿ ಬೆಂಕಿ ಎತ್ತದಿಲ್ಲಿ ಅಂದ್ರೂ ಇಟ್ಟು ಮಾಡ್ತೀನಿ ನೀನು ಮಗಳ. ಅಯ್ಯೇ ಹೌದನ? ಹ್ಞೂ ನನ್ನೇನು ಮಣ್ಣು ಮಾಡೋದು ಬೇಡ, ನಿನ್ನ ಮಾಡ್ತಾರೇನು ಕೇಳು, ಬೇಕಾದ್ರೆ ನಾನು ಒಂದು ಇಡೀ ಮಣ್ಣು ಹಾಕ್ತೀನಂತ. ಭದ್ರ ಬಡಿಗೆ ಅಲ್ಲ, ಭದ್ರ ಬಡಿಗೆ ಹೇಳ್ತೀ ಇಲ್ಲ ಈಗ? ಅತ್ತಿ ಅಲ್ಲಿ ನೋಡ್ರಿ ಈಕಿ, ಅಲ್ಲ 20,000 ರೂಪಾಯಿ ಅರ್ಬಿ ತಗೋತಾಳತ್ ನೋಡ್ರಿ ಈಕಿ. ಹಾಂ ಅಲ್ಲ, ಅವ್ರಪ್ಪನ ಮನೆ ನಿಂತ ಗಂಟೆ ಗಂಟೆ ಏನಾರ? ಹಾಂ ಅಲ್ಲ, ಈಕಿಗೆ ಏನು ನೋಸ್ಲಿಕ್ಕಿಲ್ಲ ಈಕಿಗೆ? 20,000 ರೂಪಾಯಿ ಬಟ್ಟೆ ತಗೋತಾಳತ್ ನೋಡ್ರಿ ಈಕಿ. ಹಾಂ ಅಲ್ಲ, ಒಂದು ವರ್ಷ ಎಲ್ಲ ಕೂಡಿದ್ರೆ ನಾ 2,000 ರೂಪಾಯಿ ಬಟ್ಟೆ ತಗೊಳುದಿಲ್ಲ ಅಂತಂದ್ರಾಗ ಈಕಿ ಒಂದ್ ದಿನಕ್ಕೆ 20,000 ರೂಪಾಯಿ ಬಟ್ಟಿಗೆ ಇಡ್ತಾಳಂದ್ರೆ ಮತ್ತೆ ಹೆಂಗಿರ್ಬೇಕು ಈಕಿಂದ ಹೋಗ? ಅಲ್ಲ, ಈ ನನ್ನ ಹಾಟ್ಯಾಗ ತಿಳಿಲಿಕ್ಕಿಲ್ಲನ್ರಿ? ಹಾಂ ನೋಡ್ರಿ, ಕಾಲ ಕಾಲ. ಹ್ಞೂ ನೋಡು, ಅದ ನನ್ನ ಮೊಮ್ಮಗಳಿಗೆ ಮದುವೆ ಮಾಡ್ಕೊಂಡಿದ್ದಿದ್ರ ಹಿಂಗೆಲ್ಲ ಮಾಡ್ತಿದ್ಲನಕಿ ಹೇಳು. ಅಯ್ಯಯ್ಯ, ಒಟ್ಟ ಅಲ್ಲಿಗೆ ಹೋಗ್ಬೇಕು ನೋಡು. ಹೊಳ್ಳಿ ಮುಳ್ಳಿ ಹೊಳ್ಳಿ ಮುಳ್ಳಿ ಮೊಮ್ಮಗಳಿಗೆ ವಿಷಯಕ್ಕೆ ಹೋಲಿಲ್ಲ ಅಂದ್ರೆ ಮತ್ತೆ ನಿಮಗೆ ಸಮಾಧಾನನ ಆಗುದಿಲ್ಲ ಮತ್ತೆ. ಹ್ಞೂ ಅಲ್ಲ, ಅದೇನಂತಾರಲ್ಲ, ಅಜ್ಜಿಗೆ 60 ಚಿಂತೆ ಆದ್ರೆ ಮೊಮ್ಮಗನಿಗೆ ಮದುವೆ ಚಿಂತೆ ಅಂತ. ಹಂಗಾತ ನಿಮ್ಮ ಜೊತೆ ಏನು ಮಾಡೋದೈತಿ? ನಾನು ನಂದ ಕರ್ಮ ಐತಿ ಎಲ್ಲ. ಮೊದಲ ಈ ಹಟ್ಟಿನ ಬಲೆ ಇರ್ಬೇಕಾಗಿತ್ತು ಬುದ್ಧಿ. ಹಾಂ ಇವನ ಬಲೆ ಇಲ್ಲ ಬುದ್ಧಿ. ಹ್ಞೂ ಏನು ಮಾಡೋದೈತಿ? ನಾನು ಮಾಡ್ತೀನಿ, ಅವ್ರ ಮನೆ ಬರಲಿ ನಮ್ಮ ಮಾಡ್ತೀನಿ. ನಾ ಏನೇನು ಮಾಡ್ತಾರೆ ಮಾಡ್ರಿ, ನೋಡ್ತೀನಿ ನಾನು.
ಸರಿ, ಹೋಗ್ಬಿಟ್ಟು ತೊಗೊಂಡು ಬಾ, ನಾನು ಇಲ್ಲೇ ನೋಡ್ತಾ ಇರ್ತೀನಿ.
ಓಕೆ ಪ್ರವೀಣ್, ನೀವು ಇಲ್ಲೇ ಇರಿ, ನಾನು ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬಂದ್ಬಿಡ್ತೀನಿ ಬೇಗ.
ನಾನು ಯಾವುದಾದ್ರೂ ಒಂದೆರಡು ಶರ್ಟ್ ತೊಗೊಳ್ಳ? ಚೆನ್ನಾಗಿದೆ ಶರ್ಟ್ಸ್ ಎಲ್ಲ, ಪರವಾಗಿಲ್ಲ.
ಅಲ್ಲ ನೋಡಕಿ ಎಷ್ಟು ಶಾಣೆ ಕಳ, ಎಂಥ ದೊಡ್ಡ ಅಂಗಡಿ ಕರ್ಕೊಂಬಂದಾಳ ನೋಡು ಒಮ್ಮೆ. ಹ್ಞೂ ಮತ್ತೆ ಕರ್ಕೊಂಬರ್ತಾಳ, ಯಾರ್ದಾರ ರೊಕ್ಕ ಎಲ್ಲ ಮುಂದೆ ಜಾತ್ರೆ ಮಾಡ್ಬೇಕಲ್ಲ. ಹ್ಞೂ ಬಂದ್ರು ಹೋಗು ನಡಿ ಅತ್ತಾಗ. ನಡ್ರಿ ನಡ್ರಿ, ಆ ಕಡೆ ನಡ್ರಿ, ಆ ಬಟ್ಟೆ ನಡ್ರಿ. ಪ್ರವೀಣ್ ಬನ್ನಿ ಹೋಗೋಣ, ನಂದಂತೂ ಆಯ್ತು ನೋಡಿ ಶಾಪಿಂಗ್. ಅಲ್ಲ, ಇನ್ನೂ ತುಂಬ ಚೆನ್ನಾಗಿರೋ ಬಟ್ಟೆ ಇದು, ಬಟ್ ನೀವು ಬೇಗ ಬೇಗ ಬನ್ನಿ ಬರಬೇಕು ಅಂತ ಹೇಳಿದ್ರಲ್ಲ, ಹಾಗಾಗಿ ಸ್ವಲ್ಪನೇ ತೊಗೊಂಡೆ ನೋಡಿ.
ಓ ಹೌದಾ, ಸರಿ ಸರಿ, ಬೇಜಾರು ಮಾಡ್ಕೋಬೇಡ ಆಯಿತಾ, ಮತ್ತೆ ಯಾವಾಗಲಾದರೂ ಬರೋಣಂತೆ.
ನಿಜವಾಗ್ಲೂ ಖಂಡಿತ ಕರ್ಕೊಂಬರ್ತೀರಾ?
ಅಯ್ಯೋ ಪ್ರಿಯಾ, ನಿನಗಲ್ಲ ಇನ್ನು ಯಾರಿಗೆ ಕರ್ಕೊಂಡು ಬರ್ತೀನಿ ಹೇಳು, ಖಂಡಿತ ಬರೋಣ ಸರಿನಾ? ಇವಾಗ ಹೋಗೋಣವಾ, ಟೈಮ್ ಆಗುತ್ತೆ.
ಸರಿ ಪ್ರವೀಣ್, ಆಯಿತು ಬನ್ನಿ. ಪ್ರವೀಣ್, ನಾನು ಒಂದು ಮಾತು ಕೇಳ ನಿಮಗೆ.
ಏನು ಪ್ರಿಯಾ?
ಅಲ್ಲ ಪ್ರವೀಣ್, ನೀವು ಯಾಕೆ ನಿಮ್ಮಮ್ಮನಿಗೆ ಅಷ್ಟೊಂದು ಹೆದರ್ಕೊಳ್ಳೋದು? ಅಲ್ಲ, ನಿಮ್ಮಮ್ಮ ಏನು ಹುಲಿನಾ ಸಿಂಹನ? ಅಲ್ಲ ಬೋಸ್ರಿ, ಅಲ್ಲ ನನ್ನ ಮಗಗ ಕಿವಿ ಚುಚ್ಚೋದು ಮಾಡ್ತೀರಿ.
ಅಯ್ಯೋ ಪ್ರಿಯಾ, ನಾನೇನು ನಮ್ಮಮ್ಮನಿಗೆ ಹೆದರ್ಕೊಳ್ತೀನಿ ಅಂತ ತಿಳ್ಕೊಂಡಿದ್ಯಾ? ನಾನೇನು ಹೆದರ್ಕೊಳ್ಳೋದಿಲ್ಲ, ಸುಮ್ಮನೆ ಹೆದರು ಮಾತಾಡಿದ್ರೆ ಬೇಜಾರು ಮಾಡ್ಕೋತಾರಲ್ಲ, ಅದಕ್ಕೆ ಬೇಡ ಅಂತ ಸುಮ್ಮನೆ ಇರೋದಷ್ಟೇ.
ಅಯ್ಯಯ್ಯವ್ವ ಗಿರಿಜಿ ಗಿರಿಜಿ, ಅಲ್ಲ ಗಿರಿಜಿ, ನೀನು ನೋಡಿದ್ರ ನಿನ್ನ ಮಗ ನಿನಗೆ ಅನಿಸ್ತಾನ ಮಾಡ್ತಾನಂತ ಹೇಳಿ ಎಷ್ಟು ದಿಮಾಕ್ ಮಾಡ್ತಿದ್ದಿ. ಕಲ್ಲೋಡ ಯವ್ವ ನಿನ್ನ ಮಗ ನೋಡಲಿ. ಅಲ್ಲ ಹಲಕಟ್ ಬಾಡಿಯ. ಹಾಂ ಅಲ್ಲ ಅನ್ಸಕ್ಕಿಲ್ಲ ನನಗ ನೀನು. ಆದರೂ ಪ್ರವೀಣ್, ನನಗೆ ನಿಮ್ಮ ಮನೆಯಲ್ಲಿ ಇರೋದಕ್ಕೆ ಇಷ್ಟ ಆಗ್ತಾ ಇಲ್ಲ ಪ್ರವೀಣ್. ನಾವು ಬೇರೆ ಮನೆ ಮಾಡೋಣ ಅಂದರೆ ನೀನು ಅದಕ್ಕೂ ಒಪ್ಕೊಳ್ತಾ ಇಲ್ಲ. ಒಂದು ಕೆಲಸ ಮಾಡೋಣವಾ, ನಿಮ್ಮಮ್ಮನೇ ನಾವು ಮನೆಯಿಂದ ಹೊರಗಾಕ್ಬಿಡೋಣವಾ? ಯವ್ವ ಗಿರ್ಜಿ, ಏನಾ ನಿನ್ನ ಸೊಸಿ? ಅಲ್ಲ ನಿನ್ನ ಮನೆಯಿಂದ ಹೊರಗೆ ಹಾಕ್ತಾಳತ್ತ ಹತ್ತ ಮಗಳ.
ಅಲ್ಲ ಭದ್ರ ಬಡಗಿ, ನನ್ನ ಮನೆಯಿಂದ ಹೊರಗೆ ಹಾಕ್ತಿದ್ದೀನಿ ನೀನು? ಹಾಂ, ಹೊರಗೆ ಹಾಕ್ತಾ ಹೊರಗೆ. ಅಲ್ಲ, ಹೊರಗೆ ಹಾಕ್ಲಕ್ಕದೆ ನಿಮ್ಮ ಅಪ್ಪನ ಮನೆ ಅಂತ ಮಾಡಿದ್ದೆ ಮಗಳ ನೀನು. ಮಾಡ ನೀನು ಎಷ್ಟು ನಾಟಕ ಮಾಡ್ತಿದ್ದಿ, ಮಾಡೆ ನೀನು, ಮಾಡ್ತೀನಿ ನಿನಗೆ.
ಅಯ್ಯೋ ದೇವ್ರೆ, ಪ್ರಿಯಾ ಸುಮ್ಮನೆ ಇರು. ನಮ್ಮಮ್ಮ ಏನಾದರೂ ಕೇಳಿಸ್ಕೊಂಡ್ಬಿಟ್ರೆ ಅಷ್ಟೇ, ನನ್ನ ಕತೆ ನಿನ್ನ ಕತೆ ಇಲ್ಲೇ ಮುಗಿಸ್ಬಿಡ್ತಾಳೆ ನಮ್ಮಮ್ಮ. ನಿನಗೇನು ಗೊತ್ತು ನಮ್ಮಮ್ಮನ ಬಗ್ಗೆ? ಅಲ್ಲ, ಏನೋ ಹೋಗ್ಲಿ ಬಿಡು ಅಂತ ನಾನು ನಿನ್ನ ಹೊರಗಡೆ ಕರ್ಕೊಂಡು ಬಂದು ಇದು ಮಾಡ್ತಾ ಇದ್ರೆ ನೀನು ನೋಡಿದ್ರೆ ನಮ್ಮಮ್ಮನೇ ಮನೆಯಿಂದ ಹೊರಗೆ ಹಾಕ್ತೀಯ ಅಂತೀಯಲ್ಲ. ಅಲ್ಲ, ಆ ಮನೆ ಇರೋದೇ ನಮ್ಮಮ್ಮನ ಹೆಸರಲ್ಲಿ ಗೊತ್ತಾ? ನಾನು ಯಾಕೆ ನಮ್ಮಮ್ಮನಿಗೆ ಭಯ ಪಡೋ ನಾಟಕ ಮಾಡ್ತೀನಿ ಗೊತ್ತಾ ನಿನಗೆ? ಆ ಮನೆ ಇರೋದು ನಮ್ಮಮ್ಮನ ಹೆಸರಲ್ಲಿ. ನಾಳೆ ನಾನೇನಾದರೂ ನಮ್ಮಮ್ಮನಿಗೆ ಎದುರು ಮಾತಾಡಿದರೆ ನಿನ್ನ ಜೊತೆ ನನ್ನ ಸೇರಿಸಿ ಮನೆಯಿಂದ ಹೊರಗೆ ಹಾಕ್ಬಿಡ್ತಾರೆ ಅಷ್ಟೇ.
ನಿಮ್ಮಮ್ಮನ ಹೆಸರು ಮನೆ? ಅಯ್ಯೋ ದೇವ್ರೆ, ಅಲ್ಲ ನನಗೆ ಗೊತ್ತಿಲ್ಲದೆ ನಾನು ನಿಮ್ಮಮ್ಮನ ಜೊತೆ ಎಷ್ಟೊಂದು ಜಗಳ ಮಾಡ್ಬಿಟ್ನಲ್ಲ.
ಸರಿ ಆಯ್ತು ಬಿಡು, ಇವಾಗ ಯಾಕದೆಲ್ಲ? ಅಲ್ಲ, ಇವಾಗ ಏನೋ ಒಂದು ಲೆವೆಲ್ಗೆ ಬಂದಿದೆ, ಸುಮ್ಮನೆ ಇದೆಯಾ? ಸುಮ್ಮನೆ ಇದ್ಬಿಡು. ನಮ್ಮಮ್ಮನ ಜೊತೆ ಅಪ್ಪಿ ತಪ್ಪಿನೂ ಜಗಳ ಮಾಡಕ್ಕೆ ಹೋಗ್ಬೇಡ ನೀನು.
ಸರಿ ಆಯಿತು ಪ್ರವೀಣ್, ಜಗಳ ಮಾಡೋದಿಲ್ಲ. ಬಟ್ ಆದರೂ ಪ್ರವೀಣ್, ಎಷ್ಟು ದಿನ ಅಂತ ನಿಮ್ಮಮ್ಮನ ಸಹಿಸ್ಕೊಂಡಿರೋದು ಹೇಳಿ? ನನಗಂತೂ ನಿಮ್ಮಮ್ಮನ ಜೊತೆ ಇರೋಕೆ ಆಗೋದಿಲ್ಲಪ್ಪ. ಇನ್ನು ನಿಮ್ಮ ಅಜ್ಜಿ, ಅಯ್ಯೋ ದೇವ್ರೆ, ಅಲ್ಲ ಆ ಮುದ್ಕಿಗೆ ಏನು ಮಾಡೋ ಕೆಲಸ ಇರೋದಿಲ್ವಾ? ಬಂದು ಬಂದು ಸುಮ್ಮನೆ ತಲೆ ತಿಂತಾರೆ. ಅಲ್ಲ ಬದ್ಮಾಶಿ, ನನ್ನ ಮುದುಕಂತಿದ್ದೀ ನೀನು? ಅಲ್ಲ ಜುಟ್ಲು ಮರಕಿನೆ ನನ್ನ ಮುದುಕ ತಾಳು ಹುಡುಕಿ. ಹಾಂ, ಅಲ್ಲ ನೀ ಮುದುಕಿ, ನಿಮ್ಮ ಅವ್ವ ಮುದುಕಿ, ನಿಮ್ಮ ಅಪ್ಪ ಮುದುಕಿ ಇದ್ದಿರ್ಬೇಕು ನೋಡು. ನನ್ನ ಮುದುಕ ತಾ ಮುದುಕಿ ಮುದುಕನಾಕಿ ನನಗೆ ನನ್ನ ಮೊಮ್ಮಗಳ ಅನ್ನಕ್ಕೆ ನನ್ನ ಮೊಮ್ಮಗಳನ್ನ ಒಂದಿನ ಅನ್ನಂಗಿಲ್ಲ. ಗಿರ್ಜಿ, ಅಲ್ಲ ನಿನ್ನ ಸೊಸಿ ನೋಡಿ ಹೆಂಗೆ ಮಾತಾಡ್ತಾಳ ನೋಡು, ದೊಡ್ಡವರು ಸಣ್ಣವರು ಅನ್ನೋದು ಏನಿಲ್ಲ ಹುಡುಕಿಗೆ. ಹಾಂ, ಇವಾಗ ಅದಿತನ ಬೆಂಕಿ ಮುಕ್ಕಳಿಗೆ. ಅಲ್ಲ ಇನ್ನೂ ಮಟ ಹಲ್ ಕಿಶಾಕತ್ತಿದ್ರಿ ನನಗನ ನೋಡಿ ಇವಾಗ. ಆತ ಆತ್ ತಗೋ. ಅಲ್ಲ ನನಗಂದ್ರೇನು ನಿನಗಂದ್ರೇನು? ಅಲ್ಲ ಈಕಿಗೆ ಏನು ಖಬರಿಲ್ಲ, ದೊಡ್ಡವರು ಸಣ್ಣವರು ಅನ್ನೋದು ಹೆಂಗೆ ಮಾತಾಡ್ತಾಳ ಹುಡುಕಿ. ಆಕೆ ಇರುದ ಹಂಗ, ಮತ್ತೆ ಮಾತಾಡಲಾರ್ದ ಏನ್ ಮಾಡ್ತಾಳ? ಅದಕ್ಕೆ ಹೇಳುದು ನನಗ ಸಪೋರ್ಟ್ ಮಾಡ್ರಿ ಅಂತ ಹೇಳಿ ಕೇಳ್ತ್ರೇನು? ಆಕೆಗೆ ಸಪೋರ್ಟ್ ಮಾಡಕ್ ಹೋಗಿದ್ರಲ್ಲ. ಆತ ಆತ್ ತಗೋ, ನಿನಗ ಸಪೋರ್ಟ್ ಮಾಡ್ತೀನಿ ಅಂತೀನಿ ಮುಂದೆ. ಆಕೆ ಹೆಂಗಾರ ಮಾಡಿ ಒಟ್ಟು ಮನೆಯಿಂದ ಹೊರಗೆ ಹಾಕುಮ್ಲೆ ನಾವು. ಆ ಕೆಲಸ ನಾ ಮಾಡ್ತೀನಂತ ನಾ ಹೇಳ್ದೊಟ್ಟು ಮಾಡ್ರಿ ನೀವು ಅಟ್ಟ ಏನು. ಆತ್ ತಗೋ, ಮಾಡ್ತೀನಂತ.
ಸರಿ ಪ್ರಿಯಾ, ಹೋಗೋಣ, ಟೈಮ್ ಆಗುತ್ತೆ.
ಅಯ್ಯೋ ಇರಿ ಪ್ರವೀಣ್, ಏನು ಅವಸರ? ಅಲ್ಲ ಮನೆಗೆ ಹೋಗಿ ಆ ಹಳೆ ಮುದುಕಿ ಮುಖ ನೋಡಬೇಕು ಇಲ್ಲ ನಿಮ್ಮ ಅಮ್ಮನ ಮುಖ ನೋಡಬೇಕು? ನನಗಂತೂ ಅವರಿಬ್ಬರು ಮುಖ ನೋಡಿ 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 ವ್ಯಾಕರಕ್ಕೆ ಬಂದ್ಬಿಟ್ಟಿದ್ಯಪ್ಪ. ಛೀ, ನಂಗೆ ಮನೆಗೆ ಹೋಗೋಕೆ ಇಷ್ಟ ಆಗಲ್ಲ. ಅಲ್ಲ ಜುಟ್ಲಿ, ಎಟ್ಟ ಮಾತಾಡಕತ್ತೀಯೋ ನೀನು, ಎಟ್ಟ ಮಾತಾಡಕತ್ತಿದಿ? ಬಾಲೆ ಮನೆಗೆ ಬಾ, ನಿನಗೈತಿ.
ಅಯ್ಯೋ ಪ್ರಿಯಾ, ಹಾಗಂದ್ರೆ ಹೇಗೆ ಹೇಳು? ಅಲ್ಲ, ಪ್ರತಿದಿನ ನಾವು ಅವ್ರ ಮುಖನೇ ನೋಡಬೇಕು, ಇನ್ನೇನು ನೋಡೋಕ್ಕಾಗುತ್ತೆ? ಹೋಗೋಣ ನಡಿ, ಟೈಮ್ ಆಗುತ್ತೆ. ಆಮೇಲೆ ನಮ್ಮಮ್ಮನಿಗೆ ಏನಾದರೂ ಅನುಮಾನ ಬಂದ್ಬಿಟ್ರೆ ಅಷ್ಟೇ, ಇನ್ನೊಂದ್ಸರ್ತಿ ನಾವು ಹೊರಗಡೆ ಬರೋಕ್ಕಾಗಲ್ಲ ನೋಡು. ನಾವು ಇನ್ನೊಂದ್ಸಲ ಹೊರಗಡೆ ಬರಬೇಕು ಅಂದರೆ ಈಗ ಬೇಗ ಹೋಗಬೇಕು.
ಸರಿ ಬಿಡಿ, ಆಯಿತು. ಬಟ್ ಪ್ರವೀಣ್, ನೀವು ನನಗೆ ನೆಕ್ಲೆಸ್ ಇಸ್ಕೊಡ್ತೀನಿ ಅಂತ ಹೇಳಿದ್ರಿ, ಯಾವಾಗ ಇಸ್ಕೊಡ್ತೀರಾ? ಯವ್ವಾ, ಅಲ್ಲ ಇಟ್ಟೆಲ್ಲ ಹಾಳು ಮಾಡಿ ಸಾಕಾಗಿಲ್ಲತ್ತ ನೆಕ್ಲೆಸ್ ಬರಬೇಕಾ ಈಕಿಗೆ ನೆಕ್ಲೆಸ್?
ಅಯ್ಯೋ ಸರಿ, ಇಸ್ಕೊಡ್ತೀನಿ ಅಂತ ಹೇಳಿದ್ದೀನಿ ತಾನೇ, ಇಸ್ಕೊಡ್ತೀನಿ ಬಿಡು. ಸ್ವಲ್ಪ ದಿನ ಟೈಮ್ ಕೊಡು. ಅಲ್ಲ, ನೆಕ್ಸ್ಟ್ ಮಂತ್ ಸ್ಯಾಲ್ರಿನಲ್ಲಿ 1 ಲಕ್ಷ ಮಿಕ್ಕತ್ತಲ್ಲ, ಅವಾಗ ಇಸ್ಕೊಡ್ತೀನಿ, ಸರಿನಾ?
ನೋಡಾಗಿರ್ಜಿ ನೋಡು, ಅಲ್ಲ ನಿನ್ನ ಮಗ ನೋಡು ಎಂತ ಹಲಾಲ್ಕೋರ್ ಕೆಲಸ ಮಾಡಕತ್ತ ನೋಡವ. ಅಲ್ಲ ಒಂದು ಮಾತು ಅವು ಕೇಳ್ತೀನಿ ಹೇಳ್ತೀನಿ ಅಂತ ಏನೂ ಇಲ್ಲ, ಅಮ್ಮ ಕೊಡಿಸ್ತೀನಿ ಅಂತ ನೋಡಿವ. ಹ್ಞೂ ಅಂತಾನ ಅಂತಾನ, ಅಲ್ಲಾರ್ದ ಏನು ಮಾಡ್ತಾನ ಮತ್ತ? ಮತ್ತೆ ಅವಾಗ ಸುಳ್ಳು ಹೇಳೇನ, ಸುಳ್ಳು ಹೇಳಿ 1 ಲಾಖ ರೂಪಾಯಿ ಉಳಿಸ್ಕೊಳಕತ್ತಾನ ಅಂತಾನ. ಮಾಡ್ತೀನಿ ಮಗನೇ, ಮೊದ್ಲು ಇವನಿಗ ಮಾಡ್ತೀನಿ, ಮನೆಗೆ ಬರ್ಲಿವ. ಸರಿ ಪ್ರವೀಣ್, ನಡಿ ಹೋಗೋಣ.
ಸರಿ, ನೀನು ಹೋಗಿರು, ನಾನು ಬಿಲ್ ಕೊಟ್ಬಿಟ್ಟು ಬರ್ತೀನಿ.
ಅತಿ ನಡೀರಿ. ಅಲ್ಲ ಅವ್ರು ಬರೋದ್ರಾಗ ನಾವು ಮೊದ್ಲು ಮನೆಗೆ ಹೋಗಿ ಸೇರ್ಕೊಳ್ಳೋಣ ಅಂತ ನಡ್ರಿ. ಹ್ಞೂ ಆತಾತ್ ಬರ ಇವ, ಬಾ ಹೋಗೋಣ ನಡಿ. ನಡ್ರಿ, ಅಲ್ಲಿ ಯಾವ್ದಾರು ರಿಕ್ಷಾ ಹೊಂಟಿತ್ತಂದ್ರೆ ಕೈ ಮಾಡ್ರಿ ಪಟ್ನೆ ನಡ್ರಿ. ಥೂ, ಮನೆಗೆ ಹೋಗ್ಬೇಕಂದ್ರೆ ಒಂಥರ ಹಿಂಸೆ ನನಗೆ. ಆ ದರಿದ್ರ ಇಬ್ಬರು ಆ ಅತ್ತೆ ಸೊಸೆ ಮುಖ ನೋಡ್ಬೇಕಂದ್ರೆ ನನಗೆ ಮೈಯೆಲ್ಲ ಉರಿದು ಬಿಡುತ್ತೆ.